ಕನ್ನಡದ ಬಿಗ್ ಬಾಸ್ ಸೀಸನ್ 11ರ ಆಟ ರಂಗೇರ್ತಾ ಇದೆ. ನಿನ್ನೆ ಚೈತ್ರ ಮೋಸದಾಟಕ್ಕೆ ಶಿಶಿರ್ ಕೆಂಡ ಕಾರಿದ್ದಾರೆ. ಆದ್ರೆ ಈಗ the show is must go on ಅಂತ ಮುನಿಸು ಮರೆತು ನನ್ನ ತಂಗಿಯ ಮದುವೆ ಅಂತ ಅವರು ಹೆಜ್ಜೆ ಹಾಕಿದ್ದಾರೆ. ಶಿಶಿರ್ ಕಂಬ್ಯಾಕ್ಗೆ ಮನೆ ಮಂದಿ ಭೇಷ್ ಎಂದಿದ್ದಾರೆ. ಚೈತ್ರಗಾಗಿ ತನ್ನನ್ನು ತಾನೇ ನಾಮಿನೇಟ್ ಮಾಡಿಕೊಂಡು ಕಷ್ಟಕ್ಕೆ ದೂಡಿಕೊಂಡಿದ್ರು. ಆದ್ರೆ ಚೈತ್ರ ಆ ಕೃತಜ್ಞತೆ ಕೂಡ ಇಲ್ಲದೆ ಶಿಶಿರ್ ಜೊತೆ ಜೋಡಿ ಆಗಲ್ಲ ಅಂತ ಉಲ್ಟಾ ಹೊಡೆದ್ರು. ಆಟ ಆಡಲ್ಲ ಅಂತ ಧರಣಿ ಕುಳಿತರು. ನಿನಗಾಗಿ ನೀನು ಆಡು, ಬೇರೆಯವರಿಗಾಗಿ ಅಲ್ಲ ಅಂತ ಐಶ್ವರ್ಯ ಸೇರಿದಂತೆ ಮನೆ ಮಂದಿ ಎಲ್ಲ ಶಿಶಿರ್ ಪರ ನಿಂತರು. ಇಂದಿನ ಸಂಚಿಕೆಯಲ್ಲಿ ರಾಮಾಚಾರಿ ಸೀರಿಯಲ್ ಜೋಡಿ ಗೆಸ್ಟ್ ಆಗಿ ಮನೆಗೆ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಹಾಡು, ಡ್ಯಾನ್ಸ್ ಎಲ್ಲವೂ ಜೋರಾಗಿದೆ. ಅವರನ್ನು ಮೆಚ್ಚಿಸುವ ಕೆಲಸ ಮನೆ ಮಂದಿಯ ಮೇಲಿದೆ. ಹೀಗಿರುವಾಗ ಮುನಿಸೆಲ್ಲ ಮರೆತು ತನಗಾಗಿ ಮತ್ತೆ ಅದೇ ಚೈತ್ರ ಜೊತೆ ನನ್ನ ತಂಗಿಯ ಮದುವೆ ಜೋರು ಜೋರು ಎಂದು ಅದ್ಭುತವಾಗಿ ಹೆಜ್ಜೆ ಹಾಕಿ ಮನೆ ಮಂದಿ ಭಾವುಕರಾಗುವಂತೆ ಮಾಡಿದ್ದಾರೆ. ಮನರಂಜನೆ ಅಂತ ಬಂದಾಗ ಎಲ್ಲೂ ರಾಜಿಯಾಗದೆ ಚೈತ್ರ ಮತ್ತು ಶಿಶಿರ್ ಕುಣಿದು ಕುಪ್ಪಳಿಸಿದ್ದಾರೆ. ಅದರಲ್ಲಿ ಶಿಶಿರ್ ಬೆಂಬಲ ತುಸು ಹೆಚ್ಚೇ ಇದೆ ಅಂದ್ರೆ ತಪ್ಪಾಗಲಾರದು. ಇನ್ನು ಧರ್ಮ ಕೀರ್ತಿರಾಜ್ ಅವರು ಚೈತ್ರರನ್ನ ಮದುವೆಯಾಗುವ ಪಾತ್ರದಲ್ಲಿ ಕಾಣಿಸಿಕೊಂಡು ಇಬ್ಬರಿಗೂ ಸಾಥ್ ನೀಡಿದ್ರು. ಒಟ್ನಲ್ಲಿ ಶಿಶಿರ್ ತಂಡದ ಪ್ರಯತ್ನಕ್ಕೆ ಎಲ್ಲರೂ ಫಿದಾ ಆಗಿದ್ದು ಮಾತ್ರ ಸುಳ್ಳಲ್ಲ. Digital desk, Public Music.